ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವೇನ್ ನೋಡ್ತೀವಿ ಅಂತ ಹೇಳಿದ್ರೆ, ಜಮೀಲೆಯ ಮದುವೆ, ಆ ಮೊಹಮ್ಮದ್ ಖಾನ್ ಮತ್ತೆ ರಶೀದ್ ನಡುವೆ ನಡೀತಕ್ಕಂಥ ವಾದವಿವಾದ, ಅದಾದ್ಮೇಲೆ ಮೊಹಮ್ಮದ್ ಖಾನ್ ನಾದಿರಾಳನ್ನ ಮನೆಗೆ ಕರ್ಕೊಂಡ್ಬರ್ತಕ್ಕಂತಹ ಒಂದು ಆ, ಸನ್ನಿವೇಶಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಸೊ ಜಮೀಲೆ ಮದುವೆ ಅಂತ ಹೇಳಿದ್ರೆ ಅವಳಿಗೂ ಕೂಡ ಮದುವೆಯನ್ನ ಮಾಡಬೇಕು ಅಂತ ತಂದೆ ಮೊಹಮ್ಮದ್ ಖಾನ್ ಮುಂದಾಗ್ತಾ ಇರ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂತಹ ಒಡವೆ ಎಲ್ಲವುಗಳನ್ನ ಒದಗಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತಾರೆ. ಹಾಗೆ ಮುಂದಾಗ್ತಾ ಇರೋದ್ರ ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವರದಕ್ಷಿಣೆಯಾಗಿ ಮೂರು ಸಾವಿರ ದಕ್ಷ ಮೂರು ಸಾವಿರ ಅವ್ರಿಗೆ ಹಣ ಬೇಕಾಗಿರತ್ತೆ. ಅದು ಅಲ್ಲದಲ್ಲೇ ಈ ಹುಡುಗ ಗೊತ್ತಾಗಿರ್ತಕ್ಕಂಥ ಹುಡುಗ ಅದೇ ಊರು ಅಂದ್ರೆ ಕಿಳಿಯೂರಿನವನೇ ಆಗಿರ್ತಕ್ಕಂಥವನಾಗಿರೋದ್ರಿಂದ ಅವ್ರ ಅಪ್ಪ ಅಮ್ಮನಿಗೆ ಸ್ವಲ್ಪ ಇವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಮುಂದಾಗಿರ್ತಾರೆ. ಆದ್ರೆ ಮಾತುಕತೆ ಆಗಿ ತುಂಬಾ ದಿನ ಆಗಿದ್ರು ಕೂಡ ಇದ್ರ ಬಗ್ಗೆ ಏನು ಕೂಡ ಅಂದ್ರೆ ಮುಂದುವ ಮುಂದುವರಿಕೆ ಏನು ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹುಡುಗನ ಮನೆಯವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಬೇರೆ ಹುಡುಗಿಯನ್ನ ನೋಡ್ಕೊಳ್ತೀವಿ ಅಂತ ಹೇಳಿ ಹೇಳೋದಕ್ಕೆ ಮುಂದಾಗ್ತಾರೆ. ಸೊ ಅವಾಗ ಮೊಹಮ್ಮದ್ ಖಾನ್ ಸ್ವಲ್ಪ ಇನ್ನೂ ಮುತುವರ್ಜಿಯನ್ನ ವಹಿಸ್ತಾನೆ, ನನ್ನ ಮಗಳಿಗೆ ಹೆಂಗಾದ್ರೂ ಮಾಡಿ ಇವ್ರಿಗೆ ಕೊಟ್ಟು ಮದುವೆಯನ್ನ ಮಾಡ್ಬೇಕು ಅಂತ ಹೇಳಿ. ಸರಿ ಆಯ್ತು. ಅದಾಗಿದ ತಕ್ಷಣ ಯೋಚನೆ ಎಲ್ಲ ಮಾಡಿ ಬೆಳಗ್ಗೆ ಮಾರ್ನಿಂಗ್ ಎದ್ದೊಳ್ತಾರೆ. ಎದ್ದಿದ ತಕ್ಷಣ ಆ ಚ ಚಹಾ ತಿಂಡಿ ಕಾಫಿ ಎಲ್ಲ ಮುಗಿಸ್ಕೊಂಡು ಅವ್ರೇನ್ ಮಾಡ್ತಾರೆ, ರಶೀದನ್ನ ಕಾಣ್ಬೇಕು ಅಂತ ಹೇಳಿ ಅವರು ಅನ್ಕೊಳ್ತಾರೆ. ಹಾಗೆ ಹೋಗ್ಬೇಕಾದಾಗ ಫಾತಿಮಾ ಎದುರುಗಡೆನೂ ಕೂಡ ಹೇಳ್ಬಿಟ್ಟು ಹೋಗ್ತಾರೆ, ನಾನು ಕೂಡ ಕಾವಳಿಗೆ ಹೋಗ್ಬಿಟ್ಟು ಅಂದ್ರೆ ಅಲ್ಲಿ ರಶೀದ್ನ ನೋಡ್ಕೊಂಬರಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು ಹಾಗೆ ಮಗಳನ್ನು ಕೂಡ ನೋಡ್ಕೊಂಡು ಬನ್ನಿ, ಆದ್ರೆ ಕರ್ಕೊಂಡ್ ಬನ್ನಿ ಅಂತ ಹೇಳಿ ಅವಳು ಹೇಳ್ತಾಳೆ. ಅದಕ್ಕೆ ಮೊಹಮ್ಮದ್ ಖಾನ್ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಅವಳನ್ನ ಹಾಗೆ ಕರ್ಕೊಂಬರೋದಕ್ಕಾಗತ್ತಾ, ಟ್ಯಾಕ್ಸಿ ಏನಾದ್ರೂ ಮಾಡ್ಕೊಂಡ್ ಕರ್ಕೊಂಬರಕ್ಕಾಗತ್ತಾ ಆಗ್ಬೇಕು, ಸೊ ಇವಾಗ ನನ್ನ ಹತ್ರ ಅಷ್ಟಕ್ಕೊಂದು ದುಡ್ಡು ಏನು ಇಲ್ಲ, ಸೊ ಕರ್ಕೊಂಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಜೋರಾಗಿ ಗದರ್ತಾರೆ. ಗದರದ ಮೇಲೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವರು ಆ ಕಡೆ ಹೊರಡ್ತಾರೆ. ಈ ಎಲ್ಲಿಗೆ ಬರ್ತಾರೆ, ಆ ಕಡಲಿನ ಹತ್ರಕ್ಕೆ ಬರ್ತಾರೆ. ಬಂದು ಅಲ್ಲಿ ಬೋಟ್ ಹತ್ಬೇಕು ಅಂತ ಹೇಳಿ ನೋಡ್ತಾರೆ. ಅಲ್ಲಿ ಅವರಿಗೆ ಪರಿಚಯ ಇರ್ತಕ್ಕಂಥವ್ರೆಲ್ಲರೂ ಕೂಡ ಖಾದರ್ ಆಗ್ಲಿ ಮತ್ತೆ ಇನ್ನ ಕೆಲವೊಂದಷ್ಟು ಜನ ಎಲ್ಲರೂ ಕೂಡ ಅಲ್ಲೇ ಆ ಕಡಲಿನ ದಾಟಬೇಕು ಅಂತ ಹೇಳಿ ಬೋಟಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಮಾತುಕತೆ ಮುಂದುವರಿತಾ ಹೋಗುತ್ತೆ. ಅವಾಗ ಜಮೀಲೆಯ ಮದುವೆ ವಿಚಾರ ಬರುತ್ತೆ. ಸೊ ಮದುವೆಗೆ ಬೇಕಾಗಿರ್ತಕ್ಕಂತಹ ಆಭರಣಗಳನ್ನೆಲ್ಲ ನಾನು ಒದಗಿಸ್ಕೊಂಡಿದ್ದೇನೆ, ಆದ್ರೆ ಹಣ ಅನ್ನೋದೊಂದು ಸಿಕ್ಕಿಲ್ಲ ಅಂತ ಹೇಳಿ. ಆಗ ಖಾದರ್ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ನೋಡಪ್ಪ ನಿಮ್ಮ ಅಳಿಯ ತುಂಬಾ ಚೆನ್ನಾಗಿ ವ್ಯವಹಾರವನ್ನ ನಡೆಸ್ತಾ ಹೋಗ್ತೀನಿ, ಅಂಗಡಿ ವ್ಯಾಪಾರ ತುಂಬಾ ಚೆನ್ನಾಗಿದೆ, ಅವನ ಹತ್ರ ಹೋಗಿ ಕೇಳ್ಬೋದಲ್ವಾ. ಈ ಮಾತು ಅವನಿಗೂ ಕೂಡ ಕೇಳಿಸುತ್ತೆ, ಅವನು ಅದನ್ನೇ ಅನ್ಕೊಂಡಿರ್ತಾನೆ. ಇದು ಅಂದ್ರೆ ಎರಡು ಒಂದೇ ಆಯ್ತಲ್ವಾ ಅಂತ ಹೇಳಿ. ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಈಗ ಜಮೀಲೆ ಮದುವೆ ಆಯ್ತು ಅಂದ್ರೆ ನಮ್ಗೆಲ್ಲರಿಗೂ ಒಳ್ಳೆ ಬಾಡೂಟ ಸಿಗತ್ತಲ್ವಾ ಅಂತ ಹೇಳಿ ಎಲ್ಲರೂ ಖುಷಿಯಿಂದ ನಗಾಡ್ತಾ ಇರ್ತಾರೆ. ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ, ಮೊಹಮ್ಮದ್ ಖಾನ್ ಮಣಿಪುರಕ್ಕೆ ಬರ್ತಾರೆ. ಬಂದು ಅವನ ಅಂಗಡಿ ಮುಂದಕ್ಕೆ ಬರ್ತಾರೆ. ಎಲ್ಲಿ, ಅಳಿಯನ ಅಂಗಡಿ ಮುಂದಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ಹನ್ನೆರಡು ಗಂಟೆ ಆಗೋಗಿರತ್ತೆ. ಇವ್ರು ಸಡನ್ ಆಗಿ ಬಂದಿದ್ದು ನೋಡಿರ್ತಕ್ಕ ನೋಡಿದ ತಕ್ಷಣ ಅಳಿಯ ಏನ್ ಮಾಡ್ತಾನೆ, ಸಲಾಂ ಅಲೈಕುಮ್ ಅಂತ ಹೇಳಿ ಅವ್ರಿಗೂ ಗ್ರೀಟಿಂಗ್ ಮಾಡ್ತಾನೆ. ಅದಾದ್ಮೇಲೆ ತನ್ನ ಅತ್ತೆ ಬಗ್ಗೆನೂ ಕೂಡ ಅವನು ವಿಚಾರಿಸ್ಕೊಳ್ತಾನೆ, ಅತ್ತೆ ಹೇಗಿದ್ದಾರೆ ಎಲ್ಲವನ್ನು ವಿಚಾರಿಸ್ಕೊಳ್ತಾನೆ. ಎಲ್ಲ ಉಭಯ ಕುಶಲೋಪರಿ ಎಲ್ಲವೂ ಕೂಡ ನಡೀತದೆ. ಇವಾಗ ಬಂದಿರತಕ್ಕಂಥ ವಿಷಯವನ್ನ ಹೇಳ್ಬೇಕು, ಹೇಗೆ ಹೇಳ್ಬೇಕು ಅಂತ ಹೇಳಿ ಮಾವನಿಗೆ ಗೊತ್ತಾಗ್ತಾ ಇಲ್ಲ. ಆವಾಗ ಅವನೇನ್ ಮಾಡ್ತಾನೆ ಅಂತ ಹೇಳಿ ಅಂಗಡಿ ಏನೆಲ್ಲ ಸುತ್ತಮುತ್ತ ನೋಡ್ಬಿಟ್ಟು ಅಂಗಡಿ ಒಳಗಡೆ ಯಾರಾದ್ರೂ ಇದ್ದಾರಾ ಇಲ್ವಾ ಅಂತ ಹೇಳಿ ತಿಳ್ಕೊಂಡು ಅವರು ನೇರವಾಗಿ ಮಾತನ್ನ ಮುಂದುವರಿಸ್ತಾರೆ. ಏನು ನೋಡಪ್ಪ ರಶೀದ್, ನನ್ನ ಜಮೀಲಿಗೆ ಮದ್ವೆ ನಿಶ್ಚಯ ಆಗಿದೆ, ನನ್ ನಿನಗೆ ಗೊತ್ತಿಲ್ವಾ? ಈಗ ನಂಗೆ ತುಂಬಾ ಕಷ್ಟ ಆಗೋಗಿದೆ, ನಂಗೆ ಗಂಡು ಮಕ್ಳಿಲ್ಲ, ನಿನ್ನನ್ನೇ ನಾನು ಗಂಡು ಮಗ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಏನು ಮಾವ, ನಾನು ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಿಲ್ಲ, ಸರಿಯಾಗಿ ಬಿಡಿಸಿ ಹೇಳಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನೋಡಪ್ಪ ನೋಡು ಮಗು, ನನಗೆ ದಕ್ಷಿಣೆಗೆ ಬೇಕಾಗಿರ್ತಕ್ಕಂಥ ಒಂದರಿಂದ ಎರಡು ಸಾವಿರ ರೂಪಾಯಿ ಶಾರ್ಟೇಜ್ ಆಗೋಗಿದೆ. ಆ ಶಾರ್ಟೇಜ್ ಆಗಿರೋಗಿರೋದನ್ನ ನೀನು ನನಗೆ ಕೊಟ್ಬಿಟ್ರೆ ನಾನು ಮದ್ವೆಯನ್ನ ಮುಗಿಸ್ತೀನಿ ಅಂತ ಹೇಳಿ ಅಂತಾನೆ. ಆ ತಕ್ಷಣ ಅವನಿಗೆ ಒಂದ್ ರೀತಿ ಗಾಬರಿ ಆಗೋಗುತ್ತೆ, ಎಲ್ಲಿದೆ ನನ್ನ ಹತ್ರ ದುಡ್ಡು ಅಂತ ಹೇಳಿ. ಆ ತಕ್ಷಣಕ್ಕೆ ಇವಾಗ ಅಷ್ಟೊಂದು ದುಡ್ಡು ಎಲ್ಲಿ ಎಲ್ಲಿದೆ ಮಾವ ನನ್ನ ಹತ್ರ ಅಂತ ಹೇಳ್ತಾನೆ. ಅದಕ್ಕೆ ಮಾವನು ಕೂಡ ಹೇಳ್ತಾನೆ, ಏನಪ್ಪ ನೀನ್ ಹಿಂಗಂದ್ರೆ ಹೆಂಗಪ್ಪ, ಹೇಗಾದ್ರೂ ಮಾಡಿ ಹಣ ಒದಗಿಸ್ಲೇಬೇಕಣಪ್ಪ ಅಂತ ಅವನು ಹೇಳ್ತಾನೆ. ಅವನು ಅದಕ್ಕೆ ಅಳಿಯ ಏನ್ ಹೇಳ್ತಾನೆ, ನೋಡು ನೋಡಿ ಮಾವ, ನೂರೋ ಇನ್ನೂರೋ ಮುನ್ನೂರೋ ಆಗಿದ್ರೆ ಹೆಂಗಾದ್ರೂ ಮಾಡಿ ನಾನು ಒದಗಿಸ್ಕೊಡ್ಬೋದಿತ್ತು, ಆದ್ರೆ ಸಡನ್ ಆಗಿ ನೀವು ಒಂದ್ ಸಾವಿರ ಅಂತ ಹೇಳಿದ್ರೆ, ಸಾವಿರಗಟ್ಲ ಅಂತ ಹೇಳಿದ್ರೆ ಎಲ್ಲಿಂದ ತರಕ್ಕಾಗ್ತದೆ ಅದು. ಅವಾಗ ಮಾವ ಏನ್ ಹೇಳ್ತಾನೆ ಅಂದ್ರೆ, ವ್ಯಾಪಾರ ಚೆನ್ನಾಗಿದೆ ಅಂತಾನು ಕೂಡ ಎಲ್ಲ ಮಾತಾಡ್ತೀರ, ವ್ಯಾಪಾರ ಚೆನ್ನಾಗಿದೆ ಒಂದ್ ಸಾವಿರ ಕೊಡೋದಕ್ಕಾಗೋದಿಲ್ವಾ, ವ್ಯಾಪಾರ ಏನೋ ಚೆನ್ನಾಗಿದೆ, ಹಣ ಎಲ್ಲವೂ ಕೂಡ ಇದರಲ್ಲೇ ಸುರಿದು ಬಿಟ್ಟಿದೀನಿ, ಸೊ ಆದ್ರಿಂದ ಇವಾಗ ಅಷ್ಟೊಂದು ಹಣ ನನ್ನ ಹತ್ರ ಇಲ್ಲ ಅನ್ನೋ ಒಂದು ಮಾತನ್ನ ಜೋರ್ ಜೋರಾಗಿ ಅವರು ಕೂಡ ಮಾತಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಅವರು ಮುಂದೆ ಹೆಚ್ಚು ಮಾತನ್ನ ಮಾತಾಡಕ್ ಹೋಗ್ತಾರೆ. ಅವಾಗ ಇವರು ಕೂಡ ಅಂದ್ರೆ ರಶೀದ್ ಕೂಡ ಜೋರಾಗಿ ಮಾತಾಡೋದಕ್ಕೆ ಹೋಗ್ತಾನೆ. ಅವಾಗ ಆ, ನನ್ನ ಬಳಿ ಇವಾಗ ಹಣ ಇಲ್ಲ, ಎಲ್ಲವನ್ನು ಕೂಡ ನಾನು ವ್ಯಾಪಾರಕ್ಕೆ ಹಾಕಿದ್ದೀನಿ, ಅದು ಅಲ್ಲದೆ ನಾನೇನ್ ಬ್ಯಾಂಕ್ ಇಟ್ಟಿದ್ದೀನ ನಿಮ್ಗೆ ಹಣವನ್ನು ಕೊಡೋದಕ್ಕೆ ಅಂತ ಹೇಳಿ ಇವನು ಕೂಡ ಜೋರಾಗಿ ಮಾತಾಡ್ಬಿಡ್ತಾನೆ. ಯಾಕಾದ್ರೂ ಆ ಕೊನೆ ಮಾತನ್ನ ಆತ ಮಾತಾಡೋದು ಅಂತ ಹೇಳಿ ಆಮೇಲೆ ಅನ್ಕೊಳತಾನೆ. ಅದಾದ ಮೇಲೆ ಇಷ್ಟೆಲ್ಲ ಮಾತಾಡದಲ್ಲಿರ್ತಕ್ಕಂಥ ಅಳಿಯನ ಮೇಲೆ ಕೋಪ ಮಾಡ್ಕೊಂಡು ಅವ್ರೇನ್ ಮಾಡ್ತಾರೆ, ಹ್ಞೂ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಹಾ ಈ ಕಡೆ ಬಂದ್ಬಿಡ್ತಾರೆ. ಬಂದು ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಅವನಿಗೂ ಕೋಪ ಬಂದ್ಬಿಡತ್ತೆ. ಆಮೇಲೆ ಕೋಪ ಬಂದ್ಮೇಲೆ ಮಾವ ಹೇಳ್ತಾನೆ, ಏನು ಅಳಿಯ ಮಗನಿಗೆ ಸಮಾನ, ನೀನೇ ಸಹಾಯ ಮಾಡಲ್ಲ, ನೀನ್ ಸಹಾಯ ಮಾಡ್ತೀಯ ಅಂತ ನಂಬ್ಕೊಂಡು ನೀನ್ ಇಷ್ಟು ದೂರ ಬಂದ್ರೆ ನೀನು ಹಿಂಗ್ ಮಾಡ್ಬಿಟ್ಟಿದ್ಯಾ, ಮಗಳು ಬೇಕಾಗಿತ್ತು, ಮಗಳನ್ನ ಪಡ್ಕೊಂಡ್ಮೇಲೆ ನೀನು ಕೂಡ ಇದೇ ರೀತಿ ಆಗೋದ್ಯಾ, ನಿನ್ನಂತವನಿಗೆ ಹೆಣ್ ಕೊಟ್ಬಿಟ್ಟು ನಾನು ಮೋಸ ಹೋದೆ ಅಂತ ಹೇಳ್ಬಿಟ್ಟು, ಇಲ್ಲ ನೀನ್ ಕೊಡೋ ಬದಲು ನನ್ನ ಮಗಳನ್ನ ಎಲ್ಲಾದ್ರೂ ಚಂದ್ರವಳ್ಳಿಗೆ ಹಾಕ್ಬಿಟ್ಟು ಅಲ್ಲೇ ಅವಳನ್ನ ಸಾಯಿಸ್ಬೋದಿತ್ತು ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಇಷ್ಟು ಎಲ್ಲ ಗಲಾಟೆ ನಡೀತಾ ಇರ್ತಕ್ಕಂಥ ಅಂಗಡಿ ಸುತ್ತಮುತ್ತ ಇರ್ತಕ್ಕಂಥ ಸ್ನೇಹಿತರೆಲ್ಲರೂ ಕೂಡ ಅಲ್ಲಿ ಬಂದು ನೋಡ್ತಾರೆ, ಏನಾಗಿದೆ ಏನು ಅಂತ ಹೇಳಿ ಅಕ್ಕಪಕ್ಕದವ್ರಿಗೆಲ್ಲ ಸಮಾಧಾನ ಮಾಡ್ಬಿಟ್ಟು ಅವನು ಕೂಡ ಕೂತ್ಕೊಳ್ತಾನೆ. ಅಷ್ಟೊತ್ತಿಗೆ ಮೊಹಮ್ಮದ್ ಖಾನ್ ಯಾರ ಮನೆಗೆ, ರಶೀದ್ ಮನೆಗೆ ಬರ್ತಾನೆ. ರಶೀದ್ ಮನೆಗೆ ಬಂದು ಅಲ್ಲಿ ನೋಡ್ತಾನೆ, ಬರ್ತಾನೆ. ಬಂದಿದ್ದ ಮೊಹಮ್ಮದ್ ಖಾನ್ ಅಲ್ಲಿಂದ ನೇರವಾಗಿ ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಈ ರಶೀದ್ ಮನೆಗೆ ಬರ್ತಾರೆ. ರಶೀದ್ ಮನೆಗೆ ಬಂದಿದ ತಕ್ಷಣ ನಾದಿರಾ ಎದುರಾಗ್ತಾಳೆ. ನಾದಿರಾ ಎದುರಾದ ತಕ್ಷಣ ಅವಳು ತನ್ನ ತಾಯಿ ಮತ್ತೆ ತಂಗಿ ಇಬ್ರು ಬಗ್ಗೆನೂ ಕೂಡ ವಿಚಾರಿಸ್ಕೊಳ್ತಾಳೆ. ಮದ್ವೆ ವಿಚಾರ ಎಲ್ಲಿಗೆ ಬಂತು ಅಂತಾನೂ ಕೂಡ ಕೇಳ್ಕೊಳ್ತಾಳೆ. ಅದಾದ್ಮೇಲೆ ಚಹಾ ಮತ್ತೆ ಅವಲಕ್ಕಿಯನ್ನು ಕೂಡ ತನ್ನ ಅಪ್ಪನಿಗೆ ಅವಳು ಕೊಡ್ತಾಳೆ. ಕೊಟ್ಟ ಮೇಲೆ ಅವ್ರಿಗೆ ಮಾತುಕತೆ ನಡೀತಾ ಇರತ್ತೆ. ಅದಾದ್ಮೇಲೆ ಈಗ ನೇರವಾಗಿ ನಾನು ನಿನ್ನನ್ನು ಬಂದಿರೋದು ಇಲ್ಲಿ ನಾನು ನಾಲ್ಕು ದಿನ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅಲ್ಲೇ ಅಮೀನಮ್ಮನು ಕೂಡ ಇರ್ತಾರೆ. ಆ ಅವ್ರಿಗೂ ಕೂಡ ಹೇಳ್ತಾರೆ, ರಶೀದ್ಗೆ ಹೇಳ್ದ ಹೆಂಗ್ ಕಳ್ಸಕ್ಕಾಗತ್ತೆ ಅಂತ ಅವರು ಕೂಡ ಹೇಳ್ತಾರೆ. ಅದಾದ್ಮೇಲೆ ಅವರೇ ನೇರವಾಗಿ ಹೇಳ್ತಾರೆ, ನೀವೇನಾದ್ರೂ ಹೇಳಿ ಹೇಳಿದ್ರೆ ನಿಮ್ ಮಗ ಏನ್ ಕೇಳೋದಿಲ್ವೇ ಅಂತ ಹೇಳ್ಬಿಟ್ಟು ಆಮೀನಮ್ಮಂಗ ಅವರೊಂದು ಮಾತನ್ನು ಹೇಳ್ತಾರೆ. ಆ ತಕ್ಷಣಕ್ಕೆ ಆಯ್ತು ಅಂತ ಹೇಳ್ಬಿಟ್ಟು ಅವಳೇ ಏನ್ ಮಾಡ್ತಾಳೆ, ನಾನು ಹೇಳ್ತೀನಿ ಬಿಡಪ್ಪ ಅಂತ ಹೇಳ್ಬಿಟ್ಟು ನಾದಿರಾಗೆ ಹೋಗೋದಕ್ಕೆ ಹೇಳ್ತಾಳೆ. ನಾದಿರಾ ಬೇಗ ಬೇಗ ಅಡುಗೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಅತ್ತೆ ಮತ್ತೆ ಇಬ್ರು ಇವರು ಕೂಡ ಏನ್ ಮಾಡ್ತಾರೆ, ಒಂದು ಕೋಳಿಯನ್ನು ಹಿಡ್ಕೊಂಬಂದು ಪಕ್ಕದ ಮನೆ ಹುಡುಗನ ಕೈಯಲ್ಲಿ ಬಿಸ್ಮಿಲ್ಲಾ ಮಾಡಿಸ್ಕೊಂಬರೋದಕ್ಕೆ ನಮ್ಮ ಇಲ್ಲಿಗೆ ಮಸೀದಿ ಹತ್ರ ಕಳಿಸ್ಬಿಟ್ಟು ತಗೊಂಬ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮೊಹಮ್ಮದ್ ಖಾನ್ ಮೊಹಮ್ಮದ್ ಖಾನ್ ಏನ್ ಹೇಳ್ತಾನೆ ಅಂತ, ನೀನೇನು ನೀವೇನು ಹೊಸದಾಗಿ ಅಡುಗೆ ಏನ್ ಮಾಡೋದು ಬೇಡ, ಮನೆಯಲ್ಲಿ ಏನಿದೆಯೋ ಅದನ್ನೇ ನೀವು ಬಡಿಸಿ ನಾವು ಬೇಗ ಹೊರಡ್ಬೇಕಾಗಿದೆ ಅಂತ ಹೇಳಿ ಹೇಳ್ತಾರೆ. ಆ ತಕ್ಷಣಕ್ಕೆ ನಾದಿರಾನು ಕೂಡ ಏನ್ ಹೇಳ್ತಾಳೆ, ನಾನು ಒಂದ್ ನಾಲ್ಕು ದಿನ ಹೋಗ್ಬಿಟ್ಟು ಬೇಗ ಬರ್ತೀನಿ, ಇವತ್ತು ಒಂದೆರಡು ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೇಳಿ ಹೊರಡ್ತಾಳೆ. ಹೊರಟ ಮೇಲೆ ಇಬ್ರು ಒಂದ್ ಕೈಲಿ ಮಗು ಇನ್ನೊಂದ್ ಕೈಲಿ ಕೊಡೆ ಇಟ್ಕೊಂಡು ತಂಪಾಡಿಗೆ ತಾವು ಬರ್ತಾರೆ. ಮಣಿಪುರದವರೆಗೂ ಅವರು ಬಸ್ಸಲ್ಲೇ ಹೋಗೋಣ, ಅಲ್ಲಿಂದ ಮುಂದಕ್ಕೆ ನಾವು ಕಾರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಹಾಗೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ್ಮೇಲೆ ಅವಳು ಈ ನದಿಯನ್ನ ದಾಟ್ಕೊಂಡು ಈ ಕಡೆಗೆ ಬರ್ತಾಳೆ. ಬರ್ ಬರ್ಬೇಕಾದಾಗ ಫಾತಿಮಾ ಮನೆ ಹತ್ರ ಕೆಲಸ ಮಾಡ್ತಾ ಇರ್ತಾಳೆ. ಆ ತಕ್ಷಣಕ್ಕೆ ಮಗಳನ್ನ ಕರ್ಕೊಂಬರಲ್ಲ ಅಂತ ಹೇಳ್ತಾ ಇದ್ರು, ಮಗಳನ್ನ ಕರ್ಕೊಂಬಂದ್ಬಿಟ್ಟವ್ರಲ್ಲ ಅಂತ ಹೇಳಿ ಹೆಚ್ಚು ಖುಷಿ ಖುಷಿಯಿಂದ ಮಗುವನ್ನ ಎತ್ಕೊಳ್ಳೋಕೆ ಓಡ್ ಬರ್ತಾಳೆ. ಅದಾದ್ಮೇಲೆ ಜಮೀಲೆಯು ಕೂಡ ಅಕ್ಕನನ್ನ ನೋಡ್ಬಿಟ್ಟು ಅವಳು ಕೂಡ ಹತ್ರಕ್ಕೆ ಬರ್ತಾಳೆ. ಹತ್ರಕ್ಕೆ ಬಂದು ಇಬ್ರು ಕೂಡ ಖುಷಿ ಖುಷಿಯಿಂದ ಇರ್ತಾರೆ. ಅದಾದ್ಮೇಲೆ ಗಂಡ ಈ ತರ ಹೇಳಿದ್ರಲ್ಲ ಅಂತ ಹೇಳಿ ಅವಳೇನ್ ಮಾಡಿರ್ತಾಳೆ, ಮನೆಯಲ್ಲಿ ಅಡುಗೆ ಏನ್ ಮಾಡಿರಲ್ಲ. ಸೊ ಆಗ ನೈಟ್ ಏನ್ ಮಾಡ್ತಾರೆ, ಮನೆಯಲ್ಲೇ ಇರ್ತಕ್ಕಂಥ ಒಂದು ಕೋಳಿಯನ್ನ ಹಿಡ್ಕೊಂಡು ಕೋಳಿ ಸಾಂಬಾರನ್ನ ಮಾಡ್ಬಿಟ್ಟು ಮಗಳಿಗೆ ಊಟದಕ್ಕೆ ಇಡ್ತಾರೆ. ಅದಾದ್ಮೇಲೆ ಇಬ್ರು ಮಾತಾಡ್ಕೊಂಡು ಎಲ್ಲರೂ ಕೂಡ ಓಡಾಡ್ಕೊಂಡು ಆಮೇಲೆ ಮನೆಯಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ಮಾತಾಡ್ಕೊಂಡು ಹಾಗೆ ಕೂತಿರ್ತಾರೆ. ಹಾಗೆ ರಾತ್ರಿ ಊಟ ಆದ್ಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದಾಗ, ಅಂದ್ರೆ ನಿಮ್ಮ ಅತ್ತೆ ಏನ್ ಹೇಳ್ತಾರಮ್ಮ, ನೀನ್ ಯಾವಾಗ ಹೋಗ್ಬೇಕಂತೆ ಅಂತ ಹೇಳಿ ಮಗಳ ನೋಡ್ರೆ ಫಾತಿಮಾ ಕೇಳ್ತಾಳೆ. ಅವ್ರೇನೂ ಹೇಳಿಲ್ಲ, ನಾನೇ ಒಂದೆರಡು ದಿನದಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಕ್ಕಂತಹ ಮಾತು ಯಾರು, ನಾದಿರಾ ಹೇಳ್ತಾಳೆ. ಆ ಮಾತನ್ನ ಮೊಹಮ್ಮದ್ ಖಾನ್ ಕೇಳಿಸ್ಕೊಂಡು ಬಂದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವಳನ್ನು ಸದ್ಯಕ್ಕೆ ನಾನು ಆ ಸೈತಾನನ ಮನೆಗೆ ಕಳುಹಿಸುವುದಿಲ್ಲ ಅಂತ ಹೇಳಿ ಜೋರಾಗಿ ಮಾತಾಡ್ತಾರೆ. ಆ ತಕ್ಷಣಕ್ಕೆ ಇವರೆಲ್ಲರಿಗೂ ಕೂಡ ಭಯ ಆಗೋಗುತ್ತೆ. ಏನು ಈ ತರ ಮಾತಾಡ್ತಿದ್ದಾರಲ್ಲ, ಯಾಕೆ ಈಗಂತಿದ್ದೀರಾ ಅಂತ ಹೇಳ್ಬಿಟ್ಟು ಫಾತಿಮಾ ಕೇಳ್ತಾಳೆ. ಏನಾಯ್ತು ಅಂತ ಕೇಳ್ತೀಯಾ, ಲಕ್ಷಣವಾಗಿ ಹೋಗಿ ಸ್ವಲ್ಪ ವರದಕ್ಷಿಣೆಗೆ ಹಣ ಬೇಕಾಗಿದೆ ಕೊಡು ಅಂತ ಕೇಳಿದ್ರೆ ನಾನು ನಿಮ್ ಬ್ಯಾಂಕ್ ಇಟ್ಟಿದ್ದೀನಾ ಅಂತ ಕೇಳ್ತಾನೆ ಅಳಿಯ. ಅಂತವನ ಮನೆಗೆ ನಾನು ನನ್ನ ಮಗಳನ್ನ ಮತ್ತೆ ಕಳಿಸ್ಬೇಕಾ, ಸೊ ಅವಳಿಗೆ ಎರಡು ಸಾವಿರ ಕೊಟ್ಟಿರೋದ್ರ ಜೊತೆಗೆ ನನ್ನ ಮಗಳನ್ನು ಕೊಟ್ಟಿದ್ದೀನಿ. ಅವನೇನಾದ್ರೂ ಇನ್ನು ಮುಂದಕ್ಕೆ ನನ್ನ ಮಗಳು ಅವನ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ, ಬೇಕಾದ್ರೆ ಇಲ್ಲೇ ಇರ್ಲಿ, ಇಲ್ಲೇ ನಾನು ಚೆನ್ನಾಗಿ ಇಟ್ಕೊಳ್ಳಿ, ಅವನ್ ಅವನ್ ಮತ್ತೆ ಅಲ್ಲಿಗೇನಾದ್ರೂ ಹೋಗ್ತೀನಿ ಅನ್ನೋ ಮಾತೇನಾದ್ರು ಬಂತು ಅಂದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ಜೋರಾಗಿ ಮಾತಾಡ್ಬಿಟ್ಟು ಅವರಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಮೇಲೆ ಫಾತಿಮನಿಗೆ ಗೊತ್ತಾಗತ್ತೆ ತನ್ನ ಗಂಡನ ಮುಂದೆ ಏನು ಮಾತಾಡಿದ್ರು ಆಗೋದಿಲ್ಲ, ಸೊ ಅವ್ರ ಕೋಪದ ಮುಂದೆ ನಾನು ಕೂಡ ಮಾತಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ಸಮಾಧಾನ ಮಾಡಿಸಿ, ಅಪ್ಪನ ಕೋಪ ಹೆಂಗಿದ್ರು ಗೊತ್ತಿದೆಯಲ್ಲಮ್ಮ, ಹೋಗಿ ಮಲಕ್ಕೋ, ಬೆಳಗ್ಗೆ ಅದ್ರ ಬಗ್ಗೆ ಸಮಾಧಾನ ಆಗಿರ್ತಾರೆ, ಅವಾಗ ಮಾತಾಡ್ಕೊಂಡ್ರಾಗತ್ತೆ ಅಂತ ಹೇಳಿ, ಅಳ್ಬೇಡ ಹೋಗಿ ಮಲಕ್ಕೋ ಅಂತ ಹೇಳಿ ಹೇಳ್ತಾರೆ. ಅದ್ರ ಜೊತೆಗೆ ತನ್ನ ತಂದೆಯ ಕೋಪ ಏನಿದೆಯಲ್ಲ, ತಂದೆಯ ಕೋಪ ಅಂತಕ್ಕಂಥದ್ದು ಇಬ್ಬರು ಮಕ್ಕಳಿಗೂ ಕೂಡ ಚೆನ್ನಾಗಿ ಅರಿವಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಚಿಕ್ಕ ವಯಸ್ಸಲ್ಲಿ ಅವರಿನ್ನು ಅವಾಗಿನ ಚಿಕ್ಕ ಮಕ್ಕಳು, ಅವಾಗ ಅಮ್ ಮಕ್ಕಳಿಗೆ ಅವರ ತಂದೆಯ ಕೋಪ ಏನು ಅನ್ನೋದು ಗೊತ್ತಾಗಿರತ್ತೆ. ಫಾತಿಮಾ ಏನ್ ಮಾಡ್ತಾರೆ, ಏನೋ ಮಾತಾಡ್ತಾ ಇರ್ಬೇಕಾದಾಗ ಫಾತಿಮಾ ಏನ್ ಮಾಡ್ತಾರೆ, ಗಂಡನ ವಿರುದ್ಧವಾಗಿ ಗೊಣಗ್ಬಿಡ್ತಾರೆ ಒಂದು ಮಾತು. ಆ ಗೊಣಗಿದ್ರಿಂದ ಇವ್ರೇನ್ ಮಾಡ್ತಾರೆ, ಬಂದು ಕಪಾಳಕ್ಕೆ ಜೋರಾಗಿ ಹೊಡಿತಾನೆ. ಹೊಡೆದ ತಕ್ಷಣ ಕಿವಿಲಿರ್ತಕ್ಕಂಥ ಆ ಏನು ಕಿವಿಗೆ ಹಾಕೊಂಡಿರೋ ಓಲೆಗಳವೆಲ್ಲವೂ ನಜುಗುಜ್ಜಾಗಿ ಅತ್ತಗೆ ಬಿದ್ದ್ಬಿಟ್ಟಿರ್ತಾವೆ. ಆ ತಕ್ಷಣದಿಂದ ಅಪ್ಪನನ್ನ ಕಂಡ್ರೆ ಅವಾಗ ಭಯ ಅನ್ನೋದು ಜಾಸ್ತಿ ಆಗಿ ಹೋಗ್ತಿರ್ತದೆ. ಅವ್ರು ಎಲ್ಲಾದ್ರೂ ಕಂಡ್ಕೊಂಡ್ರು ಕೂಡ ಅವ್ರಿಗೆ ಕಾಣ್ದಿದ್ದಂಗೆ ಎಲ್ಲಾದ್ರೂ ಹೋಗಿ ಅವತ್ಕೊಂಡ್ಬಿಡ್ಬೇಕೇನೋ ಅನ್ನೋ ಮಟ್ಟಕ್ಕೆ ಅವ್ರಿಗೆ ಭಯ ಬಂದ್ಬಿಡತ್ತೆ. ಕನಸಿನಲ್ಲೂ ಕೂಡ ಭಯವನ್ನ ಪಡ್ತಾ ಇರ್ತಾರೆ. ಸೊ ಆ ಮಟ್ಟಕ್ಕೆ ಭಯ ಅನ್ನೋದಿದೆ ಹೆಂಡತಿ ಮತ್ತೆ ಮಕ್ಕಳಿಗೆ. ಇವಾಗ ನಾದಿರಾಗ ಏನಾಗ್ತಾ ಇದೆ, ಅಳು ಅನ್ನೋದು ಜಾಸ್ತಿ ಆಗ್ತಾ ಇದೆ. ಹಾಗೆ ಕಣ್ಣೊರ್ಸ್ಕೊಂಡು ಹೋಗಿ ಎಲ್ಲಿ ಮಲ್ಕೊಳ್ತಾನೆ, ಮಂಚದ ಮೇಲೆ ಹೋಗಿ ಮಲ್ಕೊಳ್ತಾಳೆ. ಅದಾದ್ಮೇಲೆ ರಶೀದನ ಬಗ್ಗೆ ಯೋಚನೆ ಮಾಡ್ತಾಳೆ. ಪಾಪು ಜೊತೆಲಿ ಕೂಡ ಇರತ್ತೆ, ಅದು ಅವಾಗವಾಗ ಎಚ್ಚರ ಮಾಡ್ತಾ ಇರ್ತದೆ, ಅವಾಗವಾಗ ಎಚ್ಚರ ಆಗ್ತಾ ಇರ್ತದೆ. ಆ ಅವಾಗ ಮಲಗಿಸ್ತಾ ಇರ್ತಾರೆ. ಅವಾಗ ಮತ್ತೆ ಅವಳಿಗೆ ಯೋಚನೆ ಬರುತ್ತೆ, ಏನು ಅಂತ ಹೇಳಿದ್ರೆ ರಶೀದ್ ಅಂಗಡಿಯಿಂದ ಬರೋದು ಲೇಟ್ ಆಗಿರತ್ತೆ. ಸೊ ಅವಾಗ ಅವನು ಲೇಟಾಗಿ ಬಂದಾಗ ಮಗು ಆಗ್ಲೇ ಮಲಗಿರತ್ತೆ. ಮಗು ಆಗ್ಲೇ ಮಲಗಿದ್ದಾಗ ಆ ಮಗುವನ್ನ ಅವನೇ ಹೋಗಿ ಎದ್ದೊಳಿಸ್ಬಿಟ್ಟು ಅದನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾನೆ. ಅವಾಗ ಇವಳು ಅನ್ಕೊಳ್ತಾಳೆ, ಮಗುವನ್ನ ಇದು ಇವಾಗ ಯಾಕೆ ಎದ್ದೊಳಿಸ್ತೀರಾ, ಇವಾಗ ಯಾಕೆ ಆಟ ಆಡಿಸ್ತೀರಾ ಅಂತ ಹೇಳಿ, ನನಗೆ ಸಿಗೋದೇ ಇಲ್ವಲ್ಲ, ಅದಕ್ಕೆ ಇವಾಗ ನಾನು ಆಟ ಆಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಸುಮ್ಮನೆ ಆಗ್ತಾಳೆ. ಹೋಗಿ ಮಗುವನ್ನ ಎದ್ದೊಳಿಸ್ಕೊಂಡು ಆಟ ಆಡಿಸ್ತಾ ಇರ್ತಾನೆ. ಅದನ್ನ ನೋಡ್ಬಿಟ್ಟು ನನ್ನ ಸ್ವರ್ಗ ಅನ್ನೋದು ಎಲ್ಲಿದೆ ಅಂತ ಹೇಳಿದ್ರೆ ಇಲ್ಲೇ ಇದೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಈಗ ಆ ಟೈಮಲ್ಲಿ ಮತ್ತೆ ತನ್ನ ರೀಕಾಲ್ ಮಾಡ್ಕೊಳ್ತಾರೆ, ಮತ್ತೆ ವಾಸ್ತವಕ್ಕೆ ಬರ್ತಾಳೆ. ವಾಸ್ತವಕ್ಕೆ ಬಂದಾಗ ತನ್ನ ಗಂಡ ಏನ್ ಮಾಡ್ತಿರ್ಬೋದು, ತನ್ನ ಗಂಡ ಏನ್ ಮಾಡ್ತಿದ್ದಾನೆ, ಅದು ಅಲ್ಲದೆ ನಿನ್ನೆ ನನಗೆ ನಿನ್ಗೆ ಒಂದು ಸೀರೆಯನ್ನು ತಗೊಂಬಂದಿದ್ದೆ, ಅದನ್ನ ಅಂಗಡಿಯಲ್ಲಿ ಇಟ್ಟಿದ್ದು, ನಾಳೆ ಬರ್ಬೇಕಾದಾಗ ಆ ಸೀರೆಯನ್ನು ತಗೋತ್ಕೊಂಡ್ಬರ್ತೀನಿ ಅಂತಲೂ ಕೂಡ ಅವನು ಹೇಳಿದ್ದ. ಅವಾಗ ಯಾವ ಬಣ್ಣದ್ದು ಅಂತ ನಾನು ಕೇಳಿದ್ದೆ. ಅದಕ್ಕೆ ಅವಳು ಹೇಳಿದ್ದು ನಿನಗೆ ಇಷ್ಟವಾಗಿರ್ತಕ್ಕಂಥ ಕೆಂಪು ಬಣ್ಣದ್ದು. ಅಯ್ಯೋ ಯಾಕ್ರಿ ನೀವು ಮರ್ತು ಬಂದ್ಬಿಟ್ರಿ, ನೀವು ತಗೊಂಡ್ಬರ್ಬೇಕಾಗಿತ್ತಲ್ವಾ ಅಂತಲೂ ಕೂಡ ಅವಳು ಹೇಳ್ತಾಳೆ. ಹಾಗೆ ಅವರಿಬ್ಬರ ನಡುವೆ ಇರ್ತಕ್ಕಂಥ ಒಂದು ಮಧುರವಾಗಿರ್ತಕ್ಕಂತಹ ಸಂದರ್ಭ ಅವಾಗ ನಡೀತದೆ. ಆ ನಡೆದಾಗಿರ್ತಕ್ಕಂಥ ರಿಕಾಲ್ ಅಂದ್ರೆ ವಾಸ್ತವಕ್ಕೆ ಬರ್ತಾಳೆ. ವಾಸ್ತವಕ್ಕೆ ಬಂದಾಗ ಅಷ್ಟೊತ್ತಿಗಾಗ್ಲೇ ಬೆಳಗಾಗಿರ್ತದೆ. ಬೆಳಗಾಗಿದ ತಕ್ಷಣ ಮೊಹಮ್ಮದ್ ಖಾನ್ ಏನ್ ಮಾಡ್ತಾರೆ ಅಂದ್ರೆ ಬಾಗ್ಲು ತಕ್ಕೊಂಡು ನಮಾಜ್ ಮಾಡ್ಬೇಕು ಅಂತ ಹೇಳಿ ಮಸೀದಿ ಕಡೆಗೆ ಅವರು ಹೋಗ್ತಾರೆ.
ಈ ಕಡೆ ಮಾವ ಹೋದಾಗ್ಲಿಂದನೂ ರಶೀದ್ಗೆ ಒಂದ್ ರೀತಿಯಾಗಿರ್ತಕ್ಕಂತಹ ತಳಮಳ ಅನ್ನೋದು ಶುರುವಾಗ್ಬಿಟ್ಟಿದೆ. ನಾನು ಯಾಕೆ ನನ್ನ ಮಾವನ ಬಳಿ ಆ ಥರ ಮಾತಾಡದೆ, ನನಗೆ ಬುದ್ಧಿ ಏನಾಗಿತ್ತು ಆ ಟೈಮಲ್ಲಿ, ನಾನು ಯಾಕೆ ಆ ಏನು ನಾನು ಬ್ಯಾಂಕ್ ಇಟ್ಟಿದ್ದೀನ ಅನ್ನೋ ಒಂದು ಆತುರವಾಗಿರ್ತಕ್ಕಂಥ ಮಾತನ್ನ ಹೇಳ್ಬಿಟ್ಟೆ. ಈಗ ಹೆಂಗೂ ಆಗಿದ್ದಾಗೋಗಿದೆ. ಶುಕ್ರವಾರ ಅವ್ರ ಮನೆಗೆ ಹೋಗೋಣ. ಶುಕ್ರವಾರ ಹೋಗ್ಬೇಕಾದಾಗ ನಾದಿರಾಳನ್ನ ಕರ್ಕೊಂಡು ಕಿಳಿಯೂರ್ಗೆ ಹೋದ್ರೆ ಅಲ್ಲಿ ಅವರ ತಾಯಿಗೆ ಅಂದ್ರೆ ಫಾತಿಮಾ ಅತ್ತೆಗೆ ಎಲ್ಲವನ್ನ ಬಿಡಿಸ್ಬಿಟ್ಟು ಹೇಳಿ ಬಂದ್ರೆ ಯಾವಾಗ ಸಮಾಧಾನ ಆಗ್ತಾರಲ್ವಾ ಅಂತ ಹೇಳಿ ಅವನು ಅನ್ಕೊಂಡು ಏನ್ ಮಾಡ್ತಾನೆ, ಬೇಗ ಬೇಗ ಮನೆಗೆ ಹೋಗ್ಬೇಕು ಅಂತ ಹೇಳಿ ಮಾರುಕಟ್ಟೆ ಹತ್ರ ಬರ್ತಾನೆ. ಮಾರುಕಟ್ಟೆ ಹತ್ರ ಬಂದಾಗ ಆ ಮಾರುಕಟ್ಟೆಯಲ್ಲಿ ಬಂಗಡೆ ಮೀನು, ಬೂತಾಯಿ, ಸೀಗಡಿ ಮೀನುಗಳೆಲ್ಲವೂ ಕೂಡ ಕಾಣಿಸ್ಕೊಂಡ್ವು. ಅದರಲ್ಲಿ ನಾನೇನಾದ್ರೂ ಇವಾಗ ಹಾ ಸೀಗಡಿಯನ್ನೇನಾದ್ರು ತೆಗೆದುಕೊಂಡು ಹೋದ್ರೆ ಅವಳೇನ್ ಮಾಡ್ತಾಳೆ ಅಂತ ಹೇಳಿದ್ರೆ ಅದನ್ನ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ತಗೋಬಿಡ್ತಾಳೆ. ಅದಾದ್ಮೇಲೆ ಅವಳು ಮಲಗಕ್ ಮಲ್ಗಕ್ ಬರೋದೇ ಲೇಟ್ ಆಗುತ್ತೆ, ನನ್ನ ಜೊತೆ ಮಾತಾಡೋದು ಕೂಡ ಕಡಿಮೆ ಆಗತ್ತೆ. ಸೊ ಆದ್ರಿಂದ ಬಂಗಡೆ ಮೀನನ್ನ ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ ಒಂದಷ್ಟು ಮೀನನ್ನ ತೆಗೆದುಕೊಂಡು ಅವನು ಬರ್ತಾನೆ. ಬಂದ ಮೇಲೆ ಮನೆ ಸಮೀಪಿಸ್ತಾ ಇದೆ. ಮನೆ ಸಮೀಪಿಸ್ತಾ ಇರ್ಬೇಕಾದಾಗ ತನ್ನ ಹೆಂಡತಿ ಮತ್ತೆ ಮಗು ನಾನು ಬರ್ಬೇಕಾದ್ರೆ ಮನೆಯ ಮಹಡಿಯ ಮೇಲೆ ನಿಂತ್ಕೊಂಡು ನನ್ನ ಆಗಮನವನ್ನೇ ಕಾಯ್ತಾ ಇದ್ರು. ಆದ್ರೆ ಇವತ್ತು ನೋಡಿದ್ರೆ ಅವ್ರು ಯಾರು ಕಾಣ್ತಾ ಇಲ್ಲ, ಲೈಟು ಕೂಡ ಆನ್ ಆಗಿಲ್ವಲ್ಲ, ಏನಾಗಿದೆ ಅಂತ ಹೇಳಿ ಮನೆ ಹತ್ರಕ್ಕೆ ಬರ್ತಾನೆ. ಮನೆ ಹತ್ರಕ್ಕೆ ಬಂದು ಡೋರ್ ತಟ್ಬೇಕಾದ್ರೆ ನಾದೀರಾ ನಾದೀರಾ ಅಂತ ಹೇಳಿ ಡೋ ಡೋರನ್ನ ತಟ್ತಾನೆ. ಆ ತಟ್ಬೇಕಾದಾಗ ಅವಳು ಯಾಕೆ ಬಂದಿಲ್ವಲ್ಲ, ಯಾಕೆ ಮೇಲೆ ನಿಂತಿಲ್ವಲ್ಲ, ಏನೋ ಕಾಯಿಲೆನಾ ಅಂತ ಹೇಳಿ ಅನ್ಕೊಂಡು ಅವನೇನ್ ಮಾಡ್ತಾನೆ, ಬೇಗ ಬೇಗ ಬಂದು ಜೋರಾಗಿ ಮತ್ತೆ ಕರೀತಾನೆ. ಆ ತಕ್ಷಣಕ್ಕೆ ಬಾಗಿಲನ್ನ ತೆಗ್ದಿರ್ತಕ್ಕಂಥ ಆಮೀನಮ್ಮ ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ಆ ನಾದಿರ ಇಲ್ಲಪ್ಪ ಅಂತ ಹೇಳಿ ಹೇಳ್ತಾನೆ. ಒಂದೆರಡು ದಿನದಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವರಪ್ಪ ಬಂದು ಮಗಳನ್ನ ಮತ್ತೆ ಮೊಮ್ಮಗುವನ್ನ ಕರ್ಕೊಂಡು ಹೋದ್ರು ಅಂತ ಹೇಳಿದ ತಕ್ಷಣ, ಹಾ ಏನಂದ್ರಿ, ನಾದಿರ ಮನೇಲಿಲ್ವೇ ಅಂತ ಹೇಳಿ ಅವ್ನು ಕೇಳ್ತಾನೆ. ಅವಾಗ ಇಲ್ಲಪ್ಪ ಇಲ್ಲ, ತಾ ತಾಯಿ ಮಗುವನ್ನ ನೋಡ್ಬೇಕಾಗಿತ್ತಂತೆ, ಮೊಮ್ಮಗುವನ್ನ, ಅದಕ್ಕೆ ಕರೆಸ್ಕೊಂಡ್ರು ಅಂತ ಹೇಳಿದ್ರೆ, ಚಿ ಯಾವ ತರ ಕೆಲಸ ಮಾಡ್ದೆ ಅಮ್ಮ ನೀನು, ನನ್ನೊಡನೆ ಹೇಳ್ದೆ ಕೇಳ್ದೆ ನೀನ್ ಈ ತರ ಕ ಈ ತರ ಕಳಿಸ್ಕೊಟ್ಬಿಟ್ಟ, ಏನು ಏನಂದೆ, ಎಂದಿನಿಂದ ಹೆಂಡತಿ ಮೇಲೆ ನೀನು ಅಧಿಕಾರವನ್ನ ಚಲಾಯಿಸ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ತಾಯಿ ಕೇಳ್ತಾಳೆ. ಆ ಥರ ಏನಿಲ್ಲ, ಯಾರ ಅಸಲುಲ್ಲ, ನಿಮ್ಗೆ ಏನೂ ಅರ್ಥ ಆಗೋದಿಲ್ಲ ಅಮ್ಮ, ಅವಳ ತಂದೆ ಎಂಥ ಮೂರ್ಖತನದ ಕೆಲಸ ಮಾಡಿದ್ದಾರೆ ಗೊತ್ತಾ ನಿನಗೆ ಅಂತ ಹೇಳಿದ ತಕ್ಷಣ ಆ ಏನ್ ಹೇಳ್ತಾನೆ, ಆ ತಕ್ಷಣಕ್ಕೆ ತನಗೂ ಮತ್ತೆ ಮಾವನಿಗೂ ನಡೆದಿರತಕ್ಕಂಥ ಜಗಳವನ್ನ ವಿವರಿಸ್ತಾನೆ. ಈ ತರ ಜಗಳ ಆಯ್ತು ನಮ್ಮಿಬ್ರು ಮಗು ಇಬ್ರು ಇಬ್ರು ನಡುವೆ ಅಂತ ಹೇಳಿ. ಅವಾಗ ಆಮಿನಮ್ಮ, ಹೌದಾ ಮಗು, ಈ ತರ ಎಲ್ಲ ಆಗೋಗಿದ್ಯಾ, ಈಗೇನ್ ಮಾಡ್ಬೇಕು ಅನ್ನೋದು ಇಬ್ರಿಗೂ ಕೂಡ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಆ ಸಮಯಕ್ಕೆ ಅವನಿಗೆ ನೆನಪಾಗತ್ತೆ, ನನ್ನ ತಂದೆ ಯಾವ ತರ ಇದ್ರು, ಯಾವ ತರ ಕೋಪ ಮಾಡ್ಕೊಳ್ತಾರೆ, ಯಾವ ತರ ಹಠದವರು ಅಂತ ಹೇಳ್ಬಿಟ್ಟು ನಾದಿರಾ ಅವಾಗೆಲ್ಲ ಹೇಳ್ತಾ ಇದ್ಲು. ತಂದೆಯ ಹಠ ಮುಂಗೋಪ ಎಲ್ಲ ಗೊತ್ತಿದ್ರು ಕೂಡ ನೀನ್ ಯಾಕೆ ಆ ತರ ಮಾತಾಡಕ್ ಹೋದೆ ಅಂತ ಹೇಳಿ ಹೇಳಿದ ಮೇಲೆ ರಶೀದ್ ಏನ್ ಮಾಡ್ತಾನೆ, ಮಾತೆಲ್ಲ ಕೇಳಿಸ್ಕೊಂಡಿರ್ತಕ್ಕಂಥ ರಶೀದ್ ಸ್ವಲ್ಪ ಬೇಜಾರಾಗಿರುತ್ತೆ, ಮನಸ್ಸಿನಲ್ಲಿ ನೋವಿರುತ್ತೆ. ಅದೆಲ್ಲ ನೋವಿನ ಮೂಲಕವಾಗಿ ಅವನೇನ್ ಮಾಡ್ತಾನೆ, ತನ್ನ ರೂಮಿಗೆ ಹೋಗ್ತಾನೆ. ಅಲ್ಲಿ ಹೋದ ಮೇಲೆ ಅವಳಿಗಾಗಿ ತಂದಿರತಕ್ಕಂಥ ಸೀರೆಯ ಕಟ್ಟನ್ನು ಅಲ್ಲಿ ಎಸಿತಾನೆ. ಎಸೆದ ಮೇಲೆ ಆ ಕೆಂಪು ಬಣ್ಣದ ಸೀರೆಯನ್ನ ನೋಡ್ತಾನೆ. ಯಾಕೋ ಅವನಿಗೆ ಗೊತ್ತಾಗದಿಲ್ಲದಂಗೆ ತನ್ನ ಕಣ್ಣಲ್ಲೇ ನೀರು ಅನ್ನೋದು ಹೋಗ್ತಾ ಇರತ್ತೆ. ಯಾಕೆ? Because ಹೆಂಡತಿ ಇಲ್ಲ, ಮಗು ಇಲ್ಲ, ತನ್ನ ಪ್ರೀತಿ ಪಾತ್ರರು ತನ್ನ ಪಕ್ಕದಲ್ಲಿಲ್ಲ ಅಂತ ಹೇಳಿದಾಗ ಎಂತಹ ಗಂಡಸಿಗಾದ್ರೂ ಕೂಡ ಅಳು ಅನ್ನೋದು ಬಂದೇ ಬರುತ್ತೆ. ಅದಾದ ಮೇಲೆ ತಾಯಿ ತಂದಿರ್ತಕ್ಕಂಥ ಬಂಗಡೆ ಮೀನಿನ ಸಾರನ್ನ ಸಾಂಬಾರನ್ನ ಮಾ ತಂದು ಆಗಿದೆ, ಊಟಕ್ಕೆ ಬಾ ಅಂತ ಹೇಳಿ ಕರಿತಾಳೆ. ಇವನು ಊಟಕ್ಕೆ ಹೋಗ್ತಾನೆ, ತಿಂತಾನೆ. ಮನಸ್ಸಲ್ಲಿ ಬೇಜಾರಿದೆ, ಸೊ ಊಟ ಹೋಗ್ತಾ ಇಲ್ಲ, ಉಪ್ಪು ಖಾರ ಕಡಿಮೆ ಇದೆ, ಅದಕ್ಕೆ ನನಗೆ ಬೇಡ ಅಂತ ಹೇಳ್ಬಿಟ್ಟು ಅರ್ಧದಲ್ಲೇ ಎದ್ದು ಹೋಗ್ತಾನೆ. ಅದಾದ್ಮೇಲೆ ತಾಯಿ ಬಂದು, ಯಾಕಪ್ಪ ಕೊರಗ್ತೀಯ, ಕೊರಗ್ಬೇಡ, ಹೇಗಾದ್ರೂ ಮಾಡಿ ಅವಳನ್ನ ಕರ್ಕೊಂಬರೋಣ, ನೀ ಸುಮ್ಮನೆ ಇರು, ಅವಳು ಕೂಡ ಅಲ್ಲಿರೋದಿಲ್ಲ, ಹೇಗಾದ್ರೂ ಮಾಡ್ಕೊಂಡು ಅವಳು ಇಲ್ಲಿಗೆ ಬರ್ತಾಳೆ, ನೀನು ಸಮಾಧಾನವಾಗಿರು ಅಂತ ಹೇಳ್ಬಿಟ್ಟು ತನ್ನ ಮಗನಿಗೆ ಆಮೀನಮ್ಮ ಸಮಾಧಾನವನ್ನ ಮಾಡ್ತಾಳೆ.